ಹೇಳ್ಕೊಳ್ಳೋದು? ನೀವು ವಿಶ್ರಾಂತಿ ತೆಗೆದುಕೊಳ್ಳದಿದ್ರೆ ನಾವು ಏನೂ ಮಾಡೋದಕ್ಕಾಗೋದಿಲ್ಲವೆಂದು ಆಸ್ಪತ್ರೆಯಲ್ಲಿ ಹೇಳಿಬಿಟ್ರು. ನಾನು ಆಸೆನೇ ಬಿಟ್ಬಿಟ್ಟೆ. ಇನ್ನು ನನ್ನ ಜೀವನ ಇಷ್ಟೇ ಎಂದು ಬದುಕಿನಲ್ಲಿ ಭರವಸೆನೇ ಕಳ್ಕೊಂಡೆ. ನೀವು ಮಾವ ಇಬ್ಬರೂ ದೇವರ ಹಾಗೆ ಬಂದು ನನ್ನ ಬದುಕಿಗೆ ಒಂದು ಅರ್ಥ ಬರುವ ಹಾಗೆ ಮಾಡಿದ್ರಿ. ಈಗ ಹೇಳಮ್ಮ, ನಿಮ್ಮ ಮುಂದೆ ನನಗೆ ಯಾವ ತಾಯಿ ನೆನಪಾಗುತ್ತೆ? ಹೆತ್ತಮ್ಮನಿಗಿಂತಲೂ ನನಗೆ ನೀವೇ ಹೆಚ್ಚು. ನೀವು ಇದ್ದರೆ ನನಗೆ ಯಾರೂ ಬೇಡ, ಏನೂ ಬೇಡ. ಹಾಗಾದರೆ ನಾನು ಬೇಡವಾ? ತಕ್ಷಣ ಇಬ್ಬರು ಬಾಗಿಲ ಕಡೆ ನೋಡಿದ್ರು. ನಟರಾಜ ನಗುತ್ತಾ ನಿಂತಿದ್ದ. ನಿನ್ನನ್ನು ಬಿಟ್ಬಿಟ್ರೆ ಹೇಗಾಗುತ್ತೆ? ಹೆಂಡತಿ ಜೀವನೇ ಗಂಡ ಅಲ್ವಾ? ಗಂಡನಿಗೂ ಜೀವ ಹೆಂಡತಿನೇ ಅಲ್ವೇನಮ್ಮ? ಹೌದು, ಒಬ್ಬೊಬ್ಬರ ಪಾಲಿಗೊಬ್ಬರು ದೇವರು. ಆದ್ರೇನೆ ಸಂಸಾರದ ರಥ ಎಳೆಯೋದಕ್ಕೆ ಆಗೋದು. ಇಲ್ದಿದ್ರೆ ಎರಡು ಚಕ್ರಗಳು ಸುಲಭವಾಗಿ ಮುಂದೆ ಸಾಗೋದಿಲ್ಲ. ಆಗ ಆ ಸಂಸಾರದಲ್ಲಿ ಸುಖ ಶಾಂತಿ ನೆಮ್ಮದಿನೇ ಇರೋದಿಲ್ಲ. ಅದಕ್ಕೆ ನಮ್ಮ ಹಿರಿಯರು ಹೇಳೋದು, ಹೆಣ್ಣು ಸಂಸಾರದ ಕಣ್ಣು ಎಂದು. ಸಂಸಾರದಲ್ಲಿ ನಿಮ್ಮಂಥ ಹೆಣ್ಣು ಇದ್ದರೆ ಸಾಕು, ಆ ಮನೆ ಸ್ವರ್ಗ ಆಗತ್ತೆ ಎಂದಳು ಕಲ್ಯಾಣಿ. ನಟರಾಜ, ನಿನ್ನ ಹೆಂಡತಿಗೆ ಏನಾಗಿದೆಯೋ ನೋಡೋ, ಆಗ್ಲಿಂದ ನನ್ನನ್ನು ಹೊಗಳೋದೇ ಆಗೋಯ್ತು. ಇರುವ ವಿಚಾರನೇ ಅಲ್ವೇನಮ್ಮ ಅವಳು ಹೇಳ್ತಿರೋದು, ಅದರಲ್ಲಿ ಹೊಗಳೋದೇನು ಬಂತು? ನಾನು ಹೋಗಿ ಹೋಗಿ ನಿನಗೆ ಹೇಳ್ತಿದ್ದೀನಲ್ಲ, ನನಗೆ ಬುದ್ಧಿ ಇಲ್ಲ. ಗಂಡ ಹೆಂಡತಿ ಇಬ್ಬರೂ ಸರಿಯಾಗಿದ್ದೀರಾ, ಎಲ್ಲ ನಿಮ್ಮಂಥವ್ರ ಸಹವಾಸ ದೋಷ. ಗಂಡನ ಮಾತಿಗೆ ಕಲ್ಯಾಣಿಗೆ ನಗು ಬಂದಿತು. ಇಬ್ಬರು ಜೋರಾಗಿ ನಗುತ್ತಿದ್ರು. ಮಗ ಸೊಸೆಯರ ಮಾತು ಕೇಳಿ ಹುಸಿ ಮುನಿಸು ತೋರಿಸುತ್ತಾ, ನನಗೆ ತುಂಬ ಕೆಲಸ ಇದೆ, ನಿಮ್ಮ ಹಾಗೆ ಆಟ ಆಡ್ಕೊಂಡಿರಲು ಸಮಯವಿಲ್ಲ ಎಂದು ಎದ್ದು ಹೋದರು. ಇಂತಹ ಸೊಸೆ ಸಿಗಬೇಕಾದ್ರೆ ನಾವು ಪುಣ್ಯ ಮಾಡಿರಬೇಕು. ಬಂದ ಮನೆಯಲ್ಲಿ ಸುಖ ಶಾಂತಿ ನೆಲೆಸಬೇಕಾದ್ರೆ ಸೊಸೆಯಾಗಿ ಬಂದ ಹೆಣ್ಣು ಕಾರಣವಾಗ್ತಾಳೆ. ಮನೆಯವರೆಲ್ಲರೂ ಏಳಿಗೆಯನ್ನೇ ಬಯಸುವಂಥವಳಾಗಿರಬೇಕು. ದೇವರು ಇವಳನ್ನು ಯಾವಾಗಲೂ ಚೆನ್ನಾಗಿಟ್ಟಿರಲಿ ಎಂದು ಮನಸಾರೆ ಸೊಸೆಯನ್ನು ಹರಸುತ್ತಾ ಅವಳಿಗೆ ಕುಡಿಯಲು ಏನಾದರೂ ಕೊಡೋಣ ಎಂದು ಅಡಿಗೆ ಮನೆ ಕಡೆ ಬಂದ್ಲು. ಪ್ರಮೀಳಾ ಹಣ್ಣಿನ ರಸ ಮಾಡಿ ಲೋಟದಲ್ಲಿ ಹಾಕಿದ್ಲು. ದೊಡ್ಡಮ್ಮ ಬಂದಿದ್ದನ್ನು ನೋಡಿ ಅವರ ಕೈಗೆ ಲೋಟ ಕೊಟ್ಟು ಅತ್ತಿಗೆಗೆ ಕೊಡಿ ಎಂದ್ಲು. ಆಗಲಿ, ಹಣ್ಣಿನ ರಸ ಮಾಡಿ ಬಿಟ್ಟಿದ್ಯಾ? ನಾನು ಅದಕ್ಕೆ ಬಂದೆ. ಕೊಡು, ಕೊಡ್ತೀನಿ ಎಂದು ಲೋಟವನ್ನು ತೆಗೆದುಕೊಂಡು ಕಲ್ಯಾಣಿಯ ರೂಮಿಗೆ ಬಂದರು. ಮೊದಲು ಈ ಹಣ್ಣಿನ ರಸ ಕುಡಿಯಮ್ಮ, ಆಮೇಲೆ ಇಬ್ಬರು ಮಾತನಾಡುತ್ತಾ ಕುಳಿತುಕೊಳ್ಳಿ. ಅಮ್ಮ, ಇದು ಬಲು ಮೋಸ, ಮಗನನ್ನು ಬಿಟ್ಟು ಸೊಸೆಗೆ ಮಾತ್ರ ಕೊಡ್ತಿದ್ದೀರಿ. ನಿನಗೂ ಇದೆ ಹಣ್ಣುಗಳು, ನಿಧಾನವಾಗಿ ಎದ್ದು ಹೋಗಿ ನೀನೇ ಮಾಡಿಕೊಂಡು ಕುಡಿಯಬಹುದು. ನನ್ನ ಸೊಸೆ ನನಗೆ ಮುದ್ದಾದ ಮೊಮ್ಮಗನನ್ನು ಕೊಡ್ತಾಳೆ, ಅದಕ್ಕೆ ನೀವು ಅವಳಿಗೆ ಲಂಚ ಕೊಡ್ತಿದ್ದೀರಾ? ಹೌದು ಮತ್ತೆ, ನೀನೇನಾದರೂ ಕೊಟ್ಟರೆ ನಿನಗೆ ಲಂಚ ಕೊಡ್ತೀನಿ. ಈ ಮಾತಿಗೆ ಕಲ್ಯಾಣಿಗೆ ಜೋರಾಗಿ ನಕ್ಕಳು. ನಗು ನಗು, ಎಷ್ಟು ದಿನಾನೋ ನಾನು ನೋಡ್ತೀನಿ. ಎಷ್ಟು ದಿನ ಏನೋ, ಮುದ್ದಾದ ಮಗು ಬರೋವರೆಗೂ. ನನ್ನ ಮೊಮ್ಮಗು ನನ್ನ ಮಡಿಲಿಗೆ ಬರ್ತಲೇ ನಾನು ಅವನ ಜೊತೆ ಇದ್ದು ಬಿಡ್ತೀನಿ. ಆಗ ಎಲ್ಲ ನೀವೇ ನೋಡ್ಕೋಬೇಕು. ನೋಡು ಕಲ್ಯಾಣಿ, ಎಷ್ಟು ದಿನ ಅಂತ ಗೊತ್ತಾಗ್ತಾ?
ಗೊತ್ತು ನನಗೆ. ಆಮೇಲೆ ಅಮ್ಮನನ್ನು ಕೂರಿಸಿ ನಾನು ಅವರ ಸೇವೆ ಮಾಡ್ತೀನಿ. ನೀವಿಬ್ಬರೂ ಒಬ್ಬರನ್ನೊಬ್ಬರು ಬಿಟ್ಕೊಡೋದಿಲ್ಲ. ನಿಮ್ಮಿಬ್ಬರ ಮಧ್ಯ ನಾನೇ ದೂರ ಆಗ್ಬಿಡ್ತೀನಿ. ಅದಕ್ಕೆ ನಾನು ಯಾಕೆ ಇಲ್ಲಿ ಇರಬೇಕು, ಹೊರಗೆ ಹೋಗ್ತೀನಿ ಎಂದು ಹೊರ ಬಂದು ಸೀದಾ ಅಡಿಗೆ ಮನೆ ಕಡೆಗೆ ಬಂದ. ಅಣ್ಣ, ಕುಡಿಯಲು ಕಾಫಿ ಕೊಡ್ಲಾ ಎಂದಳು ಪ್ರಮೀಳಾ. ಕಾಫಿ ಬೇಡಮ್ಮ, ಹಣ್ಣಿನ ರಸ ಮಾಡ್ತೀನಿ, ಎಲ್ಲರೂ ಕುಡಿಯೋಣ ಎಂದ. ಅಣ್ಣ, ನಾನು ಮಾಡ್ತೀನಿ, ನೀನು ಹೋಗಿ ಅತ್ತಿಗೆ ಬಳಿ ಕುಳಿತುಕೊಳ್ಳಿ, ಅವರಿಗೆ ಒಬ್ಬರೇ ಇರಲು ಬೇಸರವಾಗುತ್ತೆ. ಅವಳಿಗೆ ಏಕಮ್ಮ ಬೇಸರವಾಗುತ್ತೆ? ಅತ್ತೆ ಸೊಸೆ ಇಬ್ಬರೂ ಸೇರಿಕೊಂಡು ನನ್ನನ್ನೇ ಹೊರಗೆ ಕಳಿಸ್ಬಿಟ್ರು. ಅದಕ್ಕೇನಾ ನೀನು ಇಲ್ಲಿಯವರೆಗೆ ಬಂದದ್ದು? ಇಂದು ಅಡಿಗೆ ಮನೆಯವರೆಗೆ ತಮ್ಮ ಸವಾರಿ ಎಂದುಕೊಂಡೆ. ಇದಾ ಸಮಾಚಾರ? ಇನ್ನೇನು ಮಾಡೋದು ಪ್ರಮೀಳಾ, ಇಬ್ಬರೂ ಜೊತೆಯಾಗಿ ಬಿಟ್ಟರೆ ನನ್ನನ್ನು ಒಂಟಿ ಮಾಡಿಬಿಡ್ತಾರೆ. ಹಂಗ್ಯಾಕಣ್ಣ ಹೇಳೋದು, ನಿಮ್ಮ ಜೊತೆಗೆ ನಾವೆಲ್ಲ ಇದ್ದೀವಿ, ನಿಮ್ಮನ್ನು ಒಂಟಿಯಾಗಿ ಬಿಟ್ಟು ಬಿಡ್ತೀವಾ ಎಂದಾಗ ದೇವರಾಜ ಬಂದು, ಯಾರು ಪ್ರಮೀಳಾ ಒಂಟಿಯಾಗಿರೋದು? ಇನ್ಯಾರಪ್ಪ, ಅಣ್ಣನೇ. ಅಣ್ಣನ? ಇದು ನಂಬುವ ಮಾತಾ? ನೀನೇ ಅಣ್ಣನನ್ನು ಕೇಳು, ಹೇಳ್ತಾನೆ. ಏನಣ್ಣ, ಪ್ರಮೀಳಾ ಹೇಳ್ತಿರೋದು ನಿಜಾನಾ? ಅತ್ತಿಗೆ ಯಾರ ಪಾರ್ಟಿ? ಅಮ್ಮನ ಪಾರ್ಟಿಗೆ ಸೇರ್ಕೊಂಡ್ಲು. ಅಷ್ಟೇ ಬಿಡಣ್ಣ, ಈ ಹೆಂಗಸರೆಲ್ಲ ಒಂದೇನೆ, ಅವರಿಗೆಲ್ಲ ಬೇಕಾಗ್ಲೆಲ್ಲ ತಮ್ಮ ಪಾರ್ಟಿಯನ್ನು ಬದಲಾಯಿಸ್ಕೊಳ್ತಿರ್ತಾರೆ. ಯಾವ ಪಾರ್ಟಿನಪ್ಪ, ಯಾರು ಬದಲಾಯಿಸ್ತಿರೋದೂ ಇಲ್ಲ. ಇನ್ಯಾರಮ್ಮ, ನೀವೇ ಅತ್ತೆ ಸೊಸೆ. ಏನೋ ದೇವರಾಜ, ನೀನು ಇವರ ಜೊತೆ ಸೇರ್ಕೊಂಡಿದ್ದೀಯಾ? ಮತ್ತಿನ್ನೇನಮ್ಮ, ಈ ದಿನ ಅಣ್ಣನಿಗೆ, ನಾಳೆ ನನಗೆ, ಅದಕ್ಕೆ ನಾವಿಬ್ಬರು ಯಾವಾಗಲೂ ಒಂದೇನೆ. ಪಾಪ, ಎಲ್ಲ ನಿಮಗಾಗಿನೇನಪ್ಪ ಈ ಪಾರ್ಟಿಗಳ ಬದಲಾವಣೆ. ಏನೋ ಹೇಗೆ ನಂಬೋದು ಈ ಹೆಂಗಸರನ್ನು, ಸಮಯಕ್ಕೆ ತಕ್ಕ ಹಾಗೆ ಮಾತನಾಡ್ತಾರೆ ಎಂದು ನಾಟಕೀಯವಾಗಿ, ನಡೆಯೋ ಆಚೆಗೆ, ಬಂದ್ಬಿಟ್ಟ ಅಣ್ಣನ ಪರ ಅಂತ ಹೇಳಿ ಎಂದು ಲಟ್ಟಣಿಗೆಯನ್ನು ಕೋಲನ್ನು ಕೈಗೆ ಎತ್ತಿಕೊಂಡ್ಲು ನಾಗರತ್ನಮ್ಮ. ಅಬ್ಬ ಅಮ್ಮ, ನನಗೇನು ಗೊತ್ತಿಲ್ಲ, ಅಣ್ಣನೇ ಹೇಳಿದ್ದು, ಅವನನ್ನೇ ಕೇಳಿ ಎಂದು ಹೊರ ಓಡಿದ. ಅಮ್ಮ, ನಾನೇನು ಹೇಳಿದ್ದು? ನಾನಲ್ಲ ಹೇಳಿದ್ದು, ಎಲ್ಲ ಈ ಪ್ರಮೀಳಾನೇ ಮಾಡಿದ್ದು. ನಾನು ನನ್ನ ಪಾಡಿಗೆ ಹಣ್ಣಿನ ರಸ ಮಾಡ್ತಿದ್ದೀನಿ ಎನ್ನುತ್ತಾ ಅದನ್ನು ಅರ್ಧಕ್ಕೆ ಬಿಟ್ಟು ಹೊರ ಹೋದ. ಇವನ ಹಣ್ಣಿನ ರಸ ಮಾಡೋ ರೀತಿ ಇದು ಎನ್ನುತ್ತಾ ಪ್ರಮೀಳಾ ಮತ್ತು ನಾಗರತ್ನಮ್ಮ ಇಬ್ಬರು ಮುಖ ಮುಖ ನೋಡಿಕೊಂಡು ಜೋರಾಗಿ ನಕ್ಕರು. ಮದುವೆಯಾಗಿ ಮಗುವಿನ ತಂದೆಯಾಗ್ತಿದ್ರೂ ಇವನ ಹುಡುಗಾಟ ಕಡಿಮೆಯಾಗಲಿಲ್ಲ ಎಂದುಕೊಂಡು ಅವನ ಹರಡಿ ಹೋದ ಹಣ್ಣುಗಳನ್ನು ಚಾಕು ತಟ್ಟೆ ಎಲ್ಲವನ್ನೂ ಎತ್ತಿಡುತ್ತಿದ್ದ ಪ್ರಮೀಳಾ ಬಂದು, ದೊಡ್ಡಮ್ಮ ನೀವು ಹೋಗಿ, ನಾನು ಹಣ್ಣಿನ ರಸ ಮಾಡಿ ತರ್ತೀನಿ ಎಂದು ಹೇಳಿದ್ಲು. ಇವರಿಗೆ ಜವಾಬ್ದಾರಿ ಬರೋವರೆಗೂ ಹುಡುಗಾಟ ನಿಲ್ಲಿಸಲ್ಲ. ಬರಲಿ ಬಿಡಿ ದೊಡ್ಡಮ್ಮ, ಎಲ್ಲರ ಹಾಗೆ ಹುಡುಗಾಟ ಆಡುತ್ತಾ ತಮಾಷೆ ಮಾಡುತ್ತಿದ್ದರೇನೆ ಮನೆಯಲ್ಲಿ ನಗು ತುಂಬಿ ಮನೆ ನಂದಗೋಕುಲದಂತೆ ಇರೋದು. ಹೌದಮ್ಮ, ನಿನ್ನ ಮಾತಲ್ಲೂ ಸತ್ಯ ಇದೆ. ಈ ಮನೆ ಯಾವಾಗಲೂ ಹೀಗೆ ಇರಲಿ ಎಂದು ಮನ ತುಂಬಿ ಈ ಮಾತು ಹೇಳಿದ್ಲು. ಪ್ರಮೀಳಾ ಹಣ್ಣಿನ ರಸವನ್ನು ಎಲ್ಲರಿಗೂ ಕೊಟ್ಲು.
ಈ ವೇಳೆಗೆ ಸೂರ್ಯನಾರಾಯಣರು ಬಂದರು. ಪ್ರಮೀಳಾ ಅವರಿಗೂ ಕೊಟ್ಲು. ಕುಡಿದು ಸೂರ್ಯನಾರಾಯಣರು, ತುಂಬ ಚೆನ್ನಾಗಿದೆ ಪ್ರಮೀಳಾ, ಕೆಲಸದ ಹೊರೆ ನಿನಗೆ ಜಾಸ್ತಿ ಆಯಿತು. ನಿಮ್ಮ ತಾಯಿಯೇ ಇಲ್ಲೇ ಇರಲು ಹೇಳ್ತೀನಿ, ಆಗ ನಿನಗೆ ಅನುಕೂಲ ಆಗುತ್ತೆ. ಹಾಗೇನಿಲ್ಲ ದೊಡ್ಡಪ್ಪ, ನಾನು ಮಾಡ್ಕೊಳ್ತೀನಿ. ಮನೆ ಕೆಲಸ, ಅಡುಗೆ ಕೆಲಸ, ಮಕ್ಕಳನ್ನು ನೋಡಿಕೊಂಡು ಜೊತೆಗೆ ಕಲ್ಯಾಣಿಯನ್ನು ನೋಡ್ಕೋಬೇಕು. ತುಂಬ ಕಷ್ಟ ಆಗುತ್ತಮ್ಮ ನಿನಗೆ. ಅಮ್ಮ ಇಲ್ಲಿಗೆ ಬಂದರೆ ಆಳುಗಳಿಗೆಲ್ಲ ಅಡುಗೆ ಮಾಡೋದು ತೊಂದರೆ ಆಗೋದಿಲ್ವಾ ದೊಡ್ಡಪ್ಪ? ಅಡುಗೆ ಮಾಡೋದಷ್ಟೇ, ಅದನ್ನು ಅಲ್ಲೇ ಕೆಲಸಕ್ಕೆ ಬರುವ ಆಳುಗಳಿಗೆ ಯಾರೋ ಒಬ್ಬರು ಮಾಡಿ ಕೊಡ್ತಾರೆ. ಆಳುಗಳ ಹತ್ತಿರ ಕೆಲಸ ಮಾಡಿಸೋದಕ್ಕೆ ಪಾಂಡುರಂಗ ಒಬ್ಬನಿದ್ರೆ ಸಾಕು, ನಾವ್ಯಾರೂ ಬೇಕಾಗಿರೋದಿಲ್ಲ. ಎಲ್ಲ ಕೆಲಸ ಅವನೊಬ್ಬ ನೋಡ್ಕೊತಾನೆ. ಸರಿ ದೊಡ್ಡಪ್ಪ, ಹಾಗಾದರೆ ಅಮ್ಮ ಇಲ್ಲಿಗೆ ಬರಲಿ. ದೊಡ್ಡಮ್ಮನಿಗೆ ಅತ್ತಿಗೆಯ ಕಡೆ ಗಮನ ಕೊಡಲು ಸಮಯ ಸಿಗುತ್ತೆ. ಪ್ರಮೀಳಾ, ನಾನು ಒಂದು ಮಾತು ಕೇಳ್ತೀನಿ. ಹೇಳಿ ದೊಡ್ಡಪ್ಪ. ನೀವು ಸಂಕೋಚ ಪಡಬೇಡಿ, ನನಗೆ ಗೊತ್ತು ನೀವು ಏನು ಕೇಳ್ತೀರಾ ಅಂತ. ಅಮ್ಮನ ವಿಷಯ ತಾನೇ? ಹೌದಮ್ಮ, ಅದನ್ನೇ ಕೇಳಬೇಕು ಅಂತ. ನಿಮ್ಮಮ್ಮ ಇಲ್ಲಿಗೆ ಬರುವುದರಿಂದ ಕಲ್ಯಾಣಿಗೇನು ತೊಂದರೆ ಇಲ್ಲ ತಾನೇ? ಅಮ್ಮ ಈಗ ತುಂಬ ಬದಲಾಗಿದ್ದಾರೆ ದೊಡ್ಡಪ್ಪ, ಅತ್ತಿಗೆನ ತುಂಬ ಪ್ರೀತಿಯಿಂದ ನೋಡ್ಕೊಳ್ತಿದ್ದಾರೆ. ನಮಗೂ ಅದೇ ಅಲ್ವಮ್ಮ ಬೇಕಾಗಿರೋದು. ಈಗಿರುವ ಸ್ಥಿತಿಯಲ್ಲಿ ಕಲ್ಯಾಣಿ ನೊಂದ್ಕೊಂಡ್ರೆ ತುಂಬ ಕಷ್ಟ ಆಗುತ್ತೆ. ಏನೋ ದೇವರು ಕಣ್ಬಿಟ್ಟು ಅವಳ ಹೊಟ್ಟೆಯಲ್ಲಿ ಒಂದು ಮಗು ಕೊಟ್ಟಿದ್ದೆ. ಇಷ್ಟು ವರ್ಷಗಳ ನಂತರ ತಾಯಿಯಾಗ್ತಿರುವ ಅವಳ ಮನಸ್ಸಿಗೆ ಸ್ವಲ್ಪ ನೋವಾದರೂ ಅದನ್ನು ತಡೆದುಕೊಳ್ಳುವ ಶಕ್ತಿ ಅವಳಿಗಿರುವುದಿಲ್ಲ. ಅದಕ್ಕೆ ಹೇಳಿದೆ ಅಷ್ಟೆ. ಈ ಮಾತು ಕೇಳಿ ನಿನಗೇನು ಬೇಸರವಾಗಲಿಲ್ಲ ತಾನೇ? ಹಾಗೇನಿಲ್ಲ ದೊಡ್ಡಪ್ಪ, ನೀವ್ಯಾಕೆ ಅಷ್ಟೊಂದು ನೊಂದ್ಕೊಂತೀರಾ? ನಾನು ಅಮ್ಮನಿಗೆ ಎಲ್ಲ ಹೇಳಿದ್ದೀನಿ ಎಂದು ತಾಯಿ ಮಗಳ ನಡುವೆ ನಡೆದ ಮಾತುಕತೆಯನ್ನು ವಿವರಿಸಿ ನಂತರ ತಾಯಿ ಎಲ್ಲದ ಬದಲಾವಣೆಯನ್ನು ಹೇಳಿದ್ಲು. ಪ್ರಮೀಳಾಳ ಆ ಮಾತು ಕೇಳಿ ಸೂರ್ಯನಾರಾಯಣರ ಮನಸ್ಸಿಗೆಷ್ಟು ಸಮಾಧಾನವಾಯಿತು. ಆದರೂ ಮನದಲ್ಲೇನೋ ಆತಂಕ ತುಂಬಿತ್ತು. ಹೇಗಾದರಾಗಲಿ, ಕಲ್ಯಾಣಿಯ ಹೆರಿಗೆ ಆಗೋವರೆಗೂ ನಿಮ್ಮ ತಾಯಿಯನ್ನು ಆದಷ್ಟು ಅವಳಿಂದ ದೂರ ಇರುವಂತೆ ನೋಡ್ಕೋಬೇಕಮ್ಮ ನೀನು. ದೊಡ್ಡಪ್ಪ, ಈ ಮಾತು ನೀವು ನನಗೆ ಹೇಳಬೇಕಾ? ನಾನೆಲ್ಲ ನೋಡ್ಕೊತೀನಿ. ನಾಳೆ ನಾಡಿದ್ದು ಅತ್ತಿಗೆಯವರ ತಾಯಿ ಬರ್ತಾರೆ. ಅವರು ಬಂದಾಗ ಅವರೇ ಎಲ್ಲ ಕೆಲಸ ನೋಡ್ಕೊತಾರೆ. ನನಗೆ ಕೆಲಸ ಕಡಿಮೆಯಾಗುತ್ತೆ. ಹಾಗಾದರೆ ನಿಮ್ಮಮ್ಮ ಬೇಡವೇನಮ್ಮ? ಬರುವ ಹಾಗಿದ್ರೆ ಅವರು ಬರಲಿ, ಅವರಿಂದ ಇಲ್ಲಿ ಯಾವ ತೊಂದರೆಯೂ ಆಗೋದಿಲ್ಲ. ಸರಿಯಮ್ಮ, ನಾಳೆ ನಿಮ್ಮ ತಾಯಿಯನ್ನು ಕರೆದುಕೊಂಡು ಬರ್ತೀನಿ. ಈಗ ಕಲ್ಯಾಣಿಯನ್ನು ಮಾತನಾಡಿಸ್ಕೊಂಡು ಬರ್ತೀನಿ ಎಂದು ಎದ್ದು ಹೋದರು. ಕೊಠಡಿಯೊಳಗೆ ಬಂದ ಮಾವನವರನ್ನು ನೋಡಿ ಕಲ್ಯಾಣಿ ಮಲಗಿದ್ದವಳು ಎದ್ದು ಕೂರಲು ಹೋದ್ಲು. ಬೇಡಮ್ಮ, ಹಾಗೆ ಮಲಗಿರು. ಹೀಗೆಂದರೆ ಹೇಗೆ, ಎದ್ದೇಳಬಾರ್ದಾ? ಯಾರಾದರೂ ಬರಲಿ, ಏನೂ ಪರವಾಗಿಲ್ಲ, ಮಲಗಿರು. ಈಗ ನೀನು ನಿನ್ನ ಆರೋಗ್ಯದ ಕಡೆ ಮಾತ್ರ ಗಮನ ಕೊಡಬೇಕು, ಅದನ್ನು ಮರಿಬೇಡ. ಎಷ್ಟೋ ವರ್ಷಗಳ ನಂತರ ದೇವರು ಕಣ್ಬಿಟ್ಟಿದ್ದಾನೆ, ಅದನ್ನು ಕಾಪಾಡಿಕೊಳ್ಳೋದು ನಿನ್ನ ಕರ್ತವ್ಯವೇನಲ್ಲಮ್ಮ, ಮರಿಬೇಡ.
ಇಲ್ಲ ಮಾವ, ಅದನ್ನು ಎಂದಿಗೂ ಮರೆಯೋದಿಲ್ಲ. ನಿಮಗೊಬ್ಬ ಮೊಮ್ಮಗನನ್ನು ಕೊಡೋದಕ್ಕೆ ಆಗಲಿಲ್ಲವೆಂದು ಮನಸ್ಸಲ್ಲೇ ಕೊರಗಿದ್ದೆ. ಕಂಡ ಕಂಡ ದೇವರುಗಳೆಲ್ಲ ಕೈ ಮುಗಿದು ಕೇಳ್ಕೊಂಡಿದ್ದೆ. ಆ ಆಸೆ ಈಗ ನೆರವೇರ್ತಲಿದೆ. ಅದನ್ನು ಮರೆಯೋದಕ್ಕಾಗುತ್ತಾ? ಮೊಮ್ಮಗನನ್ನು ಕೊಡಲಿಲ್ಲ ಅನ್ನೋದಕ್ಕೆ ನೀನ್ಯಾಕಮ್ಮ ಕೊರಗ್ತಿದ್ದೆ? ತಪ್ಪೆಲ್ಲ ನಮ್ಮದೇ. ನಿನ್ನದೊಂದು ಯಂತ್ರವನ್ನಾಗಿ ಮಾಡಿ ನಿನ್ನಿಂದ ದುಡಿಸ್ಕೊಳ್ತಿದ್ವಿ. ನಿನ್ನೊಳಗೆ ಎಷ್ಟೇ ನೋವಿದ್ರೂ ಸಹ ಅದನ್ನು ಯಾರಿಗೂ ಹೇಳ್ಕೊಳ್ಳದೆ ನಗ್ನಗ್ತಾ ಎಲ್ಲರ ಹಿತವನ್ನೇ ಬಯಸ್ತಿದ್ದೆ. ತಾಯಿಯಾಗಬೇಕೆಂಬ ಆಸೆ ಮನದ ತುಂಬ ತುಂಬಿದ್ರೂ ನಿನಗಾಗ್ತಿದ್ದ ಅನ್ಯಾಯವನ್ನು ಎದುರಿಸಿ ಮಾತನಾಡದೆ ಮೌನವಾಗಿದ್ದೆ. ಶಕುಂತಲಮ್ಮನನ್ನು ಇಲ್ಲಿ ಬಿಟ್ಟು ತುಂಬ ತಪ್ಪು ಮಾಡಿದ್ನೇನೋ ಅನಿಸ್ತಿದೆ. ನಿನಗೆ ಮೊದಲಿನಿಂದಲೂ ಒಳ್ಳೆಯ ಆರೈಕೆ ಇದ್ದಿದ್ರೆ ನೀನು ಈಗಲೇ ವ್ಯಥೆ ಪಡುವ ಹಾಗೆ ಇರಲಿಲ್ಲ. ನಿಧಾನವಾಗಿಯಾದರೂ ದೇವರು ಕರುಣೆ ತೋರಿಸಿದ. ಈಗ ನೀನು ಅದನ್ನು ಚೆನ್ನಾಗಿ ಕಾಪಾಡ್ಕೊಳ್ಬೇಕು. ಮಾವ, ನೀವ್ಯಾಕೆ ಅಷ್ಟೊಂದು ವ್ಯಥೆ ಪಡ್ತೀರಾ? ಇದು ಯಾರ ತಪ್ಪು ಅಲ್ಲ. ನಾವು ಮಾಡಿದ ಕರ್ಮದ ಫಲ, ಅದನ್ನು ನಾವು ಅನುಭವಿಸಲೇಬೇಕು. ಚಿಕ್ಕತ್ತೆಯವರದು ತಪ್ಪಿಲ್ಲ. ನನ್ನ ಕರ್ಮಕ್ಕೆ ಅವರಿಗೆ ಅಂತ ಬುದ್ಧಿ ಬಂದಿದೆ ಅಷ್ಟೇ. ಅದಕ್ಕೆಲ್ಲ ನಾವು ಚಿಂತೆ ಮಾಡಿದರೆ ಹೇಗೆ? ನಾನು ಮಾಡಿರುವ ಕರ್ಮ ಮುಗಿಯಿತು. ಆಮೇಲೆ ಆ ದೇವರ ದಯೆಯಿಂದ ಎಲ್ಲ ಶುಭ ಆಗ್ತಿದೆ ಅಷ್ಟೇ. ಅದಕ್ಕೆ ಇನ್ನೊಬ್ಬರನ್ನು ನಾವ್ಯಾಕೆ ದೂರಬೇಕು ಎಂದ್ಲು. ನಿನ್ನ ಗುಣದ ಮುಂದೆ ಎಂಥವರೇ ಆಗಲಿ ತಲೆ ಬಾಗಲೇಬೇಕು. ಅಂತಹ ದೊಡ್ಡ ಮನಸ್ಸು ನಿನಗೆ. ಇನ್ನು ನೀನು ಮಲಗಿ ವಿಶ್ರಾಂತಿ ತಗೋ, ಆದರೆ ಜಾಗ್ರತೆಯಾಗಿರು ಎಂದು ಮತ್ತೊಮ್ಮೆ ಸೊಸೆಗೆ ಎಚ್ಚರಿಕೆ ಹೇಳಿ ಹೊರಟರು. ನಾಗರತ್ನಮ್ಮ ಸೊಸೆಗಾಗಿ ಹಣ್ಣಿನ ರಸವನ್ನು ಸಿದ್ಧಪಡಿಸಿ ಸೊಸೆಗೆ ಕೊಡಲು ಅವಳ ಕೊಠಡಿಗೆ ಕಡೆ ಹೊರಟಳು. ಎದುರಿಗೆ ಬಂದ ಗಂಡನನ್ನು ನೋಡಿ ಕಲ್ಯಾಣಿ ಮಲಗಿದ್ದಾಳಾ ಎಂದರು. ಈಗ ತಾನೇ ಅವಳನ್ನು ಮಾತನಾಡಿಸಿಕೊಂಡು ಬರ್ತಿದ್ದೀನಿ, ಕೂತಿದ್ಲು ಎಂದರು. ಸರಿ, ಹಾಗಾದರೆ ಈ ಹಣ್ಣಿನ ರಸ ಕೊಟ್ಟು ಮಲಗಲು ಹೇಳ್ತೀನಿ ಎನ್ನುತ್ತಾ ಸೊಸೆಯ ಕೊಠಡಿಗೆ ಹೋಗಿ ಸೊಸೆಗೆ ಕೊಟ್ಟರು. ಕಲ್ಯಾಣಿ ಕುಡಿದು ಲೋಟವನ್ನು ತೆಗೆದುಕೊಂಡು ಅವಳಿಗೆ ಮಲಗಲು ಹೇಳಿ ಕೊಠಡಿ ಬಾಗಿಲನ್ನು ಹಾಕ್ಕೊಂಡು ಹೊರಬಂದರು. ಮಾವನ ಜೊತೆ ಮಾತನಾಡುತ್ತಾ ಕುಳಿತಿದ್ದ ಕಲ್ಯಾಣಿಗೂ ಆಯಾಸವಾಗ್ತಿತ್ತು. ಆದರೆ ಅದನ್ನು ಮಾವನಿಗೆ ಹೇಳ್ಕೊಳ್ಳಾಗದೆ ಹಾಗೆ ಕುಳಿತಿದ್ಲು. ಏಕೆಂದರೆ ಸೂರ್ಯನಾರಾಯಣರು ಸೊಸೆಯ ಕೊಠಡಿಗೆ ಹೋಗೋದೇ ಅಪರೂಪ. ಆ ದಿನ ಬಂದು ಸ್ವಲ್ಪ ಹೊತ್ತು ಕುಳಿತು ಮಾತನಾಡ್ತಿದ್ರು. ಅಂಥವರಿಗೆ ಆಯಾಸವಾಗ್ತದೆ ಎಂದು ಹೇಗೆ ಹೇಳೋದು ಎಂದುಕೊಂಡು ಹಾಗೆ ಕುಳಿತಿದ್ಲು. ಆದರೆ ಅತ್ತೆಯವರು ಹಾಗಲ್ಲ, ಯಾವುದೇ ವಿಚಾರವನ್ನು ಅವರ ಬಳಿ ಬಾಯ್ಬಿಟ್ಟು ಹೇಳುವ ಹಾಗೆ ಅಲ್ಲ. ಮುಖ ನೋಡಿಯೇ ಎಲ್ಲವನ್ನು ಅರ್ಥ ಮಾಡ್ಕೊತಾರೆ. ಅದಕ್ಕೆ ಅವರು ಏನು ಮಾತನಾಡದೆ ಹಣ್ಣಿನ ರಸ ಕೊಟ್ಟು ಹಾಗೆ ಹೊರಟು ಬಿಟ್ರು. ಇಂಥ ಅತ್ತೆ ಸಿಗಬೇಕಾದ್ರೆ ನಿಜಕ್ಕೂ ತುಂಬ ಪುಣ್ಯ ಮಾಡಿರಬೇಕು ಎಂದು ಹಾಗೆ ಮಲಗಿದ್ಲು. ಸಂಜೆ 6 ಗಂಟೆ ಆದರೂ ಕಲ್ಯಾಣಿ ಎದ್ದಿರಲಿಲ್ಲ. ಪ್ರಮೀಳಾ ಕಾಫಿ ಮಾಡಿ ಎಲ್ಲರಿಗೂ ಕೊಟ್ಟು ಕಲ್ಯಾಣಿಗೆ ಕೊಡಲು ಅವಳ ಕೋಣೆಗೆ ಹೋದಾಗ ಅವಳು ನಿದ್ದೆ ಮಾಡ್ತಿದ್ಲು. ನಾಗರತ್ನಮ್ಮನ ಬಳಿಗೆ ಬಂದು ಅತ್ತಿಗೆ ಇನ್ನೂ ನಿದ್ದೆ ಮಾಡ್ತಿದ್ದಾರೆ, ಎಬ್ಬಿಸ್ಲಾ ದೊಡ್ಡಮ್ಮ ಎಂದು ಕೇಳಿದ್ಲು. ಈಗ ಯಾಕಮ್ಮ ಎಬ್ಬಿಸೋದು ಬೇಡ, ಇನ್ನೂ ಸ್ವಲ್ಪ ಹೊತ್ತು ಮಲಗಲಿ ಬಿಡು. ಹಾಗಲ್ಲ ದೊಡ್ಡಮ್ಮ, ಕಾಫಿ ತಣ್ಣಗಾಗುತ್ತೆ, ಅದಕ್ಕೆ ಬೇಗ ಕುಡೀಲಿ ಅಂತ ಅಷ್ಟೇ. ಕಾಫಿಗೋಸ್ಕರ ನಿದ್ದೆ ಮಾಡ್ತಿದ್ದವಳನ್ನು ಎಬ್ಬಿಸೋದು ಬೇಡ. ಆಗಲೇ ಹಣ್ಣಿನ ರಸ ಕೊಡಲು ಹೋದಾಗ ನೋಡಿದ್ರೆ ಸುಸ್ತಾಗಿದ್ದಂತೆ ಹಾಗೆ ಇದ್ಲು. ಅದಕ್ಕೆ ನಾನು ಏನೂ ಮಾತನಾಡಿಸದೆ ಮಲಗಲು ಹೇಳಿ ಬಂದೆ. ಅವಳು ಏಳೋವರೆಗೂ ಯಾರೂ ಎಬ್ಬಿಸಬೇಡಿ. ಅವಳು ಎದ್ದ ಮೇಲೆ ಬಿಸಿ ಬಿಸಿ ಕಾಫಿ ಮಾಡಿಕೊಟ್ರೆ ಆಗುತ್ತೆ. ಹೆಂಡತಿಯ ಮಾತನ್ನು ಕೇಳಿದ ಸೂರ್ಯನಾರಾಯಣರು, ನಾನು ಸ್ವಲ್ಪ ಹೊತ್ತು ಕಲ್ಯಾಣಿಯ ಹತ್ತಿರ ಮಾತನಾಡುತ್ತಾ ಕುಳಿತಿದ್ದೆ. ಅಷ್ಟೊತ್ತು ಅವಳು ಕುಳಿತಿದ್ಲು. ಮಲಗಲು ಹೇಳಬೇಕಾಗಿತ್ತು. ಮಾತನಾಡುವಾಗ ಅವಳ ಮುಖ ಸ್ವಲ್ಪ ಸಪ್ಪೆ ಆಗಿತ್ತು. ಅದಕ್ಕೆ ನಾನು ಹೆಚ್ಚು ಹೊತ್ತು ಅಲ್ಲಿರದೆ ಬೇಗ ಬಂದೆ ಎಂದರು. ಅವಳು ಮಲಗಿಯೇ ವಿಶ್ರಾಂತಿ ತಗೋಬೇಕು, ಹೆಚ್ಚು ಸಮಯ ಕೂತಿರಬಾರ್ದು, ಆಯಾಸವಾಗ್ಬಿಡುತ್ತೆ. ನಿಮ್ಮೆದುರಿಗೆ ಮಲಗಲು ಸಂಕೋಚಪಟ್ಟು ಹಾಗೆ ಕುಳಿತಿರ್ತಾಳೆ, ಅದಕ್ಕೆ ಅವಳಿಗೆ ಆಯಾಸ ಆಗಿರೋದು. ನನಗೆ ಇದೆಲ್ಲ ಗೊತ್ತಿರಲಿಲ್ಲ, ಇಲ್ದಿದ್ರೆ ಅವಳಿಗೆ ಮಲಗಲು ಹೇಳ್ತಿದ್ದೆ. ಏನು ಹುಚ್ಚು ಹುಡುಗಿನೋ ಏನೋ, ಇನ್ನೂ ತನ್ನ ಆರೋಗ್ಯದ ಬಗ್ಗೆ ಚಿಂತೆ ಮಾಡಲ್ಲ ಎಂದರು. ಹೋಗ್ಲಿ ಬಿಡಿ, ನಿಮಗೂ ಗೊತ್ತಿಲ್ಲ. ಇನ್ನೇನಾದರೂ ಹೋದಾಗ ಅವಳು ಕೂತಿದ್ರೆ ಮಲಗಲು ಹೇಳಿ ಮಾತನಾಡಿಸಿ ಎಂದರು ನಾಗರತ್ನಮ್ಮ. ನಟರಾಜ ಕೆಲಸದ ನಿಮಿತ್ತ ಅಂದು ಮನೆಗೆ ತಡವಾಗಿ ಬಂದಿದ್ದ. ಅವನು ಬಂದಾಗ ಸಂಜೆ 7 ಗಂಟೆ ಆಗಿತ್ತು. ಇನ್ನೂ ಕಲ್ಯಾಣಿ ಎದ್ದಿರಲಿಲ್ಲ. ಯಾಕೆ ಇನ್ನೂ ಮಲಗಿದ್ದಾಳೆ ಇಷ್ಟೊತ್ತವರೆಗೂ ಎಂದು ಮಲಗಿರಲಿ ಎಂದುಕೊಂಡು ತಾಯಿಯ ಬಳಿಗೆ ಬಂದು, ಯಾಕಮ್ಮ ಕಲ್ಯಾಣಿ ಇನ್ನೂ ಮಲಗಿದ್ದಾಳೆ, ಆರೋಗ್ಯವಾಗಿದ್ದಾಳಲ್ಲ? ನಿಮ್ಮ ತಂದೆಯ ಹತ್ತಿರ ಮಾತನಾಡುತ್ತಾ ಸ್ವಲ್ಪ ಹೊತ್ತು ಕುಳಿತಿದ್ಲು, ಅದಕ್ಕೆ ಆಯಾಸ ಆಗಿರಬೇಕು, ಮಲಗಿದ್ದಾಳೆ. ನೀನು ಎಬ್ಬಿಸಬೇಡ, ಅವಳಾಗೆ ಏಳಲಿ, ಇನ್ನೇನು ಏಳೋ ಹೊತ್ತಾಗಿದೆ. ನೀನು ಕೋಣೆಗೆ ಹೋಗಿ ಮಾತನಾಡದೆ ಸುಮ್ಮನೆ ಕುಳಿತಿರು. ಅವಳು ಎದ್ದಾಗ ಬಂದು ನಮಗೇಳಲು ಕುಡಿಯಲು ಏನಾದರೂ ಕೊಡಬೇಕು. ಮಲಗೋದಕ್ಕೆ ಮೊದಲು ಹಣ್ಣಿನ ರಸ ಕುಡಿದಿದ್ಲು ಎಂದರು. ಆಯ್ತಮ್ಮ, ಹಾಗೆ ಮಾಡ್ತೀನಿ ಎಂದು ಕೋಣೆಗೆ ಹೋದ. ಅವನು ಹೋಗುವ ಹೊತ್ತಿಗೆ ಕಲ್ಯಾಣಿ ನಿಧಾನವಾಗಿ ಕುಳಿತುಕೊಳ್ಳಲು ಹೋದಾಗ ನಟರಾಜ ಬಂದು ಅವಳಿಗೆ ಸಹಾಯ ಮಾಡಿದ. ಏನು ಕುಡಿತೀಯ ಕಲ್ಯಾಣಿ? ಯಾಕೋ ತುಂಬ ಸುಸ್ತಾಗ್ತಿದೆ, ಹಣ್ಣಿನ ರಸ ಕುಡಿತೀನಿ, ನಟರಾಜ ಅಡುಗೆ ಮನೆಗೆ ಹೋಗಿ ಹೇಳಿದ. ಪ್ರಮೀಳಾ ಬೇಗ ಮಾಡಿಕೊಟ್ಲು. ಅದನ್ನು ಕುಡಿದ ಮೇಲೆ ಕಲ್ಯಾಣಿಗೆ ಸ್ವಲ್ಪ ಸಮಾಧಾನವಾಯಿತು. ಸುಧಾರಿಸಿಕೊಂಡ ಮೇಲೆ ಹಣ್ಣು ಕೊಡಿ ಎಂದ್ಲು. ನಟರಾಜ ಸೇಬಿನ ಹಣ್ಣನ್ನು ಹಚ್ಚಿಕೊಟ್ಟ. ಅದನ್ನು ತಿಂದಮೇಲೆ ಅವಳಿಗೆ ಶಕ್ತಿ ಬಂದ ಹಾಗೆ ಆಯಿತು. ಕೆಳಗಿಳಿಯಲು ಹೋದಾಗ ಕಲ್ಯಾಣಿ ಓಡಾಡೋದು ಬೇಡ, ಮಲಗು ಎಂದ. ಬಚ್ಚಲಿಗೆ ಹೋಗಬೇಕು ರೀ ಎಂದ್ಲು. ಒಬ್ಬಳೇ ಹೋಗಬೇಡ, ಪ್ರಮೀಳಾನ ಕರಿತೀನಿ ಇರು ಎಂದು ಒಳಗೆ ಬಂದು ಪ್ರಮೀಳಾನನ್ನು ಕರೆದ. ಪ್ರಮೀಳಾ ಬಂದು ಕಲ್ಯಾಣಿಯನ್ನು ಹಿಡ್ಕೊಂಡು ನಿಧಾನವಾಗಿ ಬಚ್ಚಲಿಗೆ ಕರ್ಕೊಂಡು ಹೋಗಿ ಬಂದು ಮತ್ತೆ ಮಲಗಿಸ್ಲು. ಪ್ರಮೀಳಾ ಹಸುವಾಗ್ತಿದೆ, ಅಡುಗೆ ಆಯ್ತಾ, ಬೇಗ ಊಟ ಮಾಡ್ತೀನಿ ಅಂದ್ಲು. ಇನ್ನೇನು ಆಯ್ತತ್ಗೆ, ತರ್ತೀನಿ ಎಂದು ಅಡುಗೆ ಮನೆಗೆ ಹೋದ್ಲು. ಬೇಗ ಬೇಗ ಅಡುಗೆ ಮುಗಿಸಿ ತಟ್ಟೆಯಲ್ಲಿ ಅನ್ನ ಸಾರು ಪಲ್ಯ ತೆಗೆದುಕೊಂಡು ಬಂದ್ಲು. ಕಲ್ಯಾಣಿ ಊಟ ಮಾಡಿದ ನಂತರ ಪ್ರಮೀಳಾ ತಟ್ಟೆಯನ್ನು ತೊಳೆದಿಟ್ಟು ಕಲ್ಯಾಣಿಯ ಕೋಣೆಗೆ ಬಂದು ಅವಳ ಜೊತೆ ಸ್ವಲ್ಪ ಹೊತ್ತು ಮಾತನಾಡ್ತಾ ಕುಳಿತಳು. ಪ್ರಮೀಳಾ, ಮಕ್ಕಳು ಊಟ ಆಯ್ತಾ? ಇಲ್ಲ ಅತ್ತಿಗೆ, ಈಗಲೇ ಅಡಿಗೆ ಆಗಿದ್ದು. ನೀವು ಹಶುವಾಗ್ತಿದೆ ಎಂದಿದ್ದಕ್ಕೆ ನಿಮಗೆ ತಂದೆ. ಈಗ ಹೋಗಿ ಅವರಿಗೆ ಬಡಿಸ್ತೀನಿ. ಮಕ್ಕಳ ಜೊತೆ ಸ್ವಲ್ಪ ಹೊತ್ತು ಇರೋಣ ಎಂದರೆ ನೀನು ಬೇಗ ಬೇಡ ಎನ್ನುತ್ತೀಯ. ಈಗ ಬೇಡ ಅತ್ತಿಗೆ, ಮಕ್ಕಳಿಗೆ ಏನು ಗೊತ್ತಾಗುತ್ತೆ? ಪ್ರೀತಿಯಿಂದ ಹತ್ತಿರ ಬಂದು ನಿಮ್ಮ ಮೇಲೆಲ್ಲ ಕೂರ್ತಾರೆ. ನೀವು ಈಗ ಇರುವ ಸ್ಥಿತಿಯಲ್ಲಿ ತೊಂದರೆ ಆಗುತ್ತೆ. ಅದಕ್ಕೆ ಅವರನ್ನು ನಿಮ್ಮಿಂದ ಆದಷ್ಟು ದೂರ ಇಟ್ಟಿರೋದು. ಮಕ್ಕಳ ಜೊತೆ ಕಾಲ ಕಳೆಯುತ್ತಿದ್ದಾಗ ನನ್ನ ನೋವೆಲ್ಲ ಮರೆಯುತ್ತಿದ್ದೆ. ಈಗ ಅವರನ್ನು ನೋಡದೆ ಏನೋ ಕಳೆದುಕೊಂಡ ಹಾಗಿದೆ. ಮೊದಲು ನನ್ನ ಅಳಿಯನನ್ನು ಜೋಪಾನವಾಗಿ ಮಾಡಿ, ನಂತರ ಒಟ್ಟಿಗೆ ಎಲ್ಲರ ಜೊತೆ ಕಾಲ ಕಳೆಯಬಹುದು. ಇನ್ನೆಷ್ಟು ದಿನ? ಅಂದಹಾಗೆ ಅತ್ತಿಗೆ, ನೀವು ಮತ್ತೆ ಯಾವಾಗ ಆಸ್ಪತ್ರೆಗೆ ಹೋಗೋದು ನೆನಪಿದೆ ತಾನೆ? ಅದನ್ನು ಮರೆಯೋದಕ್ಕಾಗುತ್ತಾ? ನಾಡಿದ್ದು ಹೋಗಬೇಕು. ಅತ್ತಿಗೆ, ಇನ್ನು ನೀವು ಮಲಗಿ. ಮಧ್ಯಾಹ್ನವೆಲ್ಲ ತುಂಬ ಆಯಾಸವಾಗಿತ್ತು ಎನ್ತಿದ್ರಿ, ಹೆಚ್ಚು ಹೊತ್ತು ಕೂರಬೇಡಿ. ಮಧ್ಯಾಹ್ನ ಸರಿಯಾಗಿ ಊಟ ಮಾಡಲಾಗಲಿಲ್ಲ, ಅದಕ್ಕೆ ಸುಸ್ತಾಗಿ ಆಯಾಸ ಆಗಿದ್ದು. ಈಗ ತುಂಬ ಹಶ್ವಾಗ್ತಿತ್ತು, ಊಟ ಮಾಡಿದ ಮೇಲೆ ಆರಾಮವಾಗಿದ್ದೆ. ಅದಕ್ಕೆ ಸರಿಯಾಗಿ ಊಟ ಮಾಡಿ ಎಂದು ಹೇಳೋದು. ಒಂದೊಂದು ಸಲ ಊಟ ಸೇರಲ್ಲ. ಅಮ್ಮ ಹಶ್ವಾಗ್ತಿದೆ ಬಾಮ ಎಂದು ಮಕ್ಕಳಿಬ್ಬರು ಕೂಗುತ್ತಾ ಬಂದರು. ಅವರು ಕೋಣೆಯೊಳಗೆ ಬಂದು ಬಿಡ್ತಾರೆ ಎಂದು ಪ್ರಮೀಳಾ ಬೇಗ ಎದ್ದು ಹೊರಗೆ ಬಂದು ನಡೆಯಿರಿ ಬಡಿಸ್ತೀನಿ ಎಂದು ಮಕ್ಕಳನ್ನು ಕರೆದುಕೊಂಡು ಅಡಿಗೆ ಮನೆಗೆ ಬಂದು ಇಬ್ಬರಿಗೂ ತಟ್ಟೆಯಲ್ಲಿ ಅನ್ನ ಸಾರು ಬಡಿಸಿದಳು. ದೇವರಾಜ ಹಣ್ಣಿನ ತಟ್ಟೆ ಹಿಡಿದು ಅತ್ತಿಗೆಯ ಬಳಿ ಬಂದು ಹಣ್ಣುಗಳನ್ನು ಹಚ್ಚಿಕೊಡುತ್ತಿದ್ದನು. ಮಲಗಿ ಎದ್ದ ಮೇಲೆ ಕಲ್ಯಾಣಿಗೆ ಆಲಸ್ಯ ಹೋಗಿ ಆರಾಮಾಗಿದ್ಲು. ಅದಕ್ಕಾಗಿ ಬೇಡವೆನ್ನದೆ ಹಣ್ಣುಗಳನ್ನು ತಿಂದ್ಲು. ದೇವರಾಜ ಆಶ್ಚರ್ಯದಿಂದ, ಏನತ್ತಿಗೆ ಈ ದಿನ ಬೇಡವೆನ್ನದೆ ತಿಂತಿದ್ದೀರಾ? ಬೇಡ ಅಂದರೆ ನೀ ಬಿಡ್ತೀಯಾ? ಏನೋ ಒಂದು ಮಾತು ಹೇಳಿ ತಿನ್ನೋವರೆಗೂ ಬಿಡೋದಿಲ್ಲ. ಅದಕ್ಕೆ ನೀನು ಕೊಟ್ಟಾಗ ತಿಂದು ಬಿಟ್ಟರೆ ನೀನು ಸುಮ್ಮನೆ ಇರ್ತೀಯ. ಪರವಾಗಿಲ್ಲ ಅದಕ್ಕೆ, ಈ ಮೈದುನನನ್ನು ಕಂಡ್ರೆ ತುಂಬ ಅಷ್ಟು ಭಯ ಇದ್ದರೆ ಸಾಕು. ಹೌದು, ಭಯ ಇದ್ದೆ. ಹೋಗಿ ಊಟ ಮಾಡು ಹೋಗು. ಅತ್ತಿಗೆ, ನೀವು ಮಲಗಿ ವಿಶ್ರಾಂತಿ ತಗೊಳ್ಳಿ, ನಾನು ಹೋಗ್ತೀನಿ. ಹಾಗೆ ಬಾಗಿಲು ಮುಂದೆ ಹಾಕ್ಕೊಂಡು ಹೋಗು ಎಂದು ಹೇಳಿ ಕಲ್ಯಾಣಿ ಮಲಗಿದ್ಲು. ನಟರಾಜ ಊಟ ಮಾಡಿ ಬರುವ ಹೊತ್ತಿಗೆ ಕಲ್ಯಾಣಿ ನಿದ್ದೆ ಮಾಡಿದ್ಲು. ಆಸ್ಪತ್ರೆಗೆ ಹೋಗಿ ಪರೀಕ್ಷೆ ಮಾಡಿಸ್ಕೊಂಡು ಬಂದಾಗ ಎಲ್ಲರೂ ಆತುರದಿಂದ ಏನು ಹೇಳಿದ್ರು ಎಂದು ಕೇಳಿದ್ರು. ಏನೂ ತೊಂದರೆ ಇಲ್ಲ, ಮಗು ಚೆನ್ನಾಗಿ ಬೆಳೀತಿದೆ ಎಂದರು. ಇನ್ನು ಮುಂದೆ ಓಡಾಡಬಾರ್ದು, ಆದಷ್ಟು ಮಲಗಿ ವಿಶ್ರಾಂತಿ ತಗೋಬೇಕು ಎಂದರು. ಇನ್ನು ಮುಂದೆ ಹೆಚ್ಚು ವಿಶ್ರಾಂತಿ ತಗೋಬೇಕು ಎಂದಿದ್ದಾರೆ. ತುಂಬ ಎಚ್ಚರಿಕೆಯಿಂದ ಇರಬೇಕು. ಈಗ ಎಷ್ಟು ತಿಂಗಳು ಎಂದಿದ್ದಾಳೆ ಎಂದು ಕೇಳಿದ್ಲು ಪ್ರಮೀಳಾ. 8 ತಿಂಗಳು ತುಂಬಿ 9ನೇ ತಿಂಗಳಿಗೆ ಇದೆ ಎಂದು ಹೇಳಿದ್ರು. ಈ ವಾರದಲ್ಲಿ ಶ್ರೀಮಂತ ಕಾರ್ಯ ಮಾಡೋಣ, ಇನ್ನು ದಿನ ಕಳೆದರೆ ಅತ್ತಿಗೆ ಕೂತ್ಕೊಳ್ಳೋದಕ್ಕೂ ಕಷ್ಟ ಆಗುತ್ತೆ. ಈಗಲೂ ಹೆಚ್ಚು ಹೊತ್ತು ಕೂರಿಸದೆ ಎಲ್ಲ ಶಾಸ್ತ್ರಗಳನ್ನು ಬೇಗ ಮುಗಿಸ್ಬೇಕು ಎಂದಳು ಪ್ರಮೀಳಾ. ಹೌದು ಪ್ರಮೀಳಾ ಹೇಳೋದು ಸರಿಯಾಗಿದೆ. ನಾಳೆ ಶಾಸ್ತ್ರಿಗಳ ಹತ್ತಿರ ಹೋಗಿ ಒಳ್ಳೆಯ ದಿನ ಯಾವತ್ತಿದೆ ಎಂದು ಕೇಳಿರಿ ಎಂದರು ನಾಗರತ್ನಮ್ಮ. ಶಾಸ್ತ್ರಿಗಳ ಬಳಿಗೆ ಬಂದ ಸೂರ್ಯನಾರಾಯಣರು ಇನ್ನು 5 ದಿನಗಳಲ್ಲಿ ಮಾಡಬಹುದು. ಆ ದಿನ ಬುಧವಾರ ತುಂಬ ಪ್ರಶಸ್ತವಾಗಿದೆ ಎಂದರು. ಹತ್ತಿರದ ನೆಂಟರನ್ನು ಮಾತ್ರ ಕರೆಯೋಣ, ಎಲ್ಲರಿಗೂ ಫೋನ್ ಮಾಡಬೇಡಿ, ಅವರವರ ಮನೆಗಳಿಗೆ ಹೋಗಿ ಕರೆಯೋದಕ್ಕೆ ಸಮಯವಿಲ್ಲ. ಇಂದಿನಿಂದಲೇ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಳ್ಬೇಕು ಎಂದು ಸಂಭ್ರಮದಿಂದ ಓಡಾಡ್ತಿದ್ರು ನಾಗರತ್ನಮ್ಮ. ಹೆಂಡತಿಯ ಸಂಭ್ರಮವನ್ನು ನೋಡಿದ ಸೂರ್ಯನಾರಾಯಣವರು, ಏನು ನಾಗರತ್ನ, 18 ವರ್ಷದ ಹುಡುಗಿ ಹಾಗೆ ಓಡಾಡ್ತಿದ್ದೀಯಾ? ಹೌದು, ಮತ್ತೆ ಮೊಮ್ಮಗ ಬರೋ ಮಾತು ಅಂದರೆ ಇನ್ನೇನು ಅಂದ್ಕೊಂಡಿದ್ದೀರಾ? ನೀವೇನು ಕಡಿಮೆನಾ? ಆ ಮುಖ ನೋಡಿ ಹೇಗೆ ಮಿನುಗ್ತಿದೆ, ಇನ್ನೂ ಈಗ ಯೌವನ ಉಕ್ಕಿ ಹರಿಯುತ್ತಿದೆ ಅನ್ನೋ ಹಾಗಿದೆ ಎಂದು ಹಾಸ್ಯ ಮಾಡಿದ್ಲು. ದೊಡ್ಡಪ್ಪ ದೊಡ್ಡಮ್ಮನ ಮಾತುಗಳನ್ನು ಕೇಳಿದ ಪ್ರಮೀಳಾಳಿಗೆ ಸಂತೋಷ ಮತ್ತು ದುಃಖ ಎರಡೂ ಆಯಿತು. ಮೊಮ್ಮಗ ಬರ್ತಾನೆ ಅಂತ ಗೊತ್ತಾದ ಮೇಲೆ ಇಬ್ಬರ ಸಂಭ್ರಮ ಹೇಳತೀರದ. ಆದರೆ ಇಷ್ಟು ವರ್ಷ ಆ ಸಂಭ್ರಮ ನಮ್ಮಿಂದ ದೂರವಾಗಿತ್ತು. ನಾವು ಎಷ್ಟು ವರ್ಷ ಮಾಡಿದ ತಪ್ಪಿಗೆ ನಮ್ಮ ಮನೆಯವರೆಲ್ಲರೂ ಶಿಕ್ಷೆ ಅನುಭವಿಸಬೇಕಾಯಿತು. ಇಷ್ಟೆಲ್ಲ ನೋವು ಪಟ್ಟರೂ ಅಮ್ಮ ಇಲ್ಲೇ ಇದ್ದಿದ್ರೆ ಈಗಲೂ ಈ ಆನಂದ ಸಿಗ್ತಿರಲಿಲ್ಲ. ಅವರು ದುಡಿಸ್ಕೊಳ್ತಿದ್ರಷ್ಟೇ. ಆದರೆ ಅತ್ತಿಗೆಯ ಮುಂದಿನ ಭವಿಷ್ಯದ ಬಗ್ಗೆ ಅವರೆಂದೂ ಯೋಚಿಸಿರಲಿಲ್ಲ. ಅತ್ತಿಗೆಯಂತೂ ಮುಗ್ಧ ಮನಸ್ಸಿನ ಹೆಣ್ಣಿಗೆ ಆ ದೇವರೆಂದೂ ಅನ್ಯಾಯ ಮಾಡೋದಿಲ್ಲ, ಯಾವ ರೂಪದಲ್ಲಾದರೂ ಬಂದು ಕಾಪಾಡ್ತಾನೆ ಎಂದು ಸೂಚಿಸುತ್ತಾ ನಿಂತವಳಿಗೆ ದೊಡ್ಡಮ್ಮನ ಕೂಗು ಕೇಳಿಸಲಿಲ್ಲ. ಏನಾಗಿದೆ ಇವಳಿಗೆ, ಹೀಗೆ ಕಂಬದಂತೆ ನಿಂತಿದ್ದಾಳೆ, ಎಷ್ಟು ಸಲ ಕೂಗಿದ್ರೂ ಕೇಳಿಸ್ತಿಲ್ಲ ಎಂದುಕೊಂಡು ಹತ್ತಿರ ಬಂದು ಅವಳನ್ನು ಅಲುಗಾಡಿಸುತ್ತಾ ಪ್ರಮೀಳಾ ಎಂದು ಕೂಗಿದ್ರು. ಹಾ ಹಾ ದೊಡ್ಡಮ್ಮ, ನೀವಾ? ಯಾಕೆ ಅಷ್ಟು ಜೋರಾಗಿ ಕೂಗ್ತಿದ್ದೀರಾ? ಏನು ಬೇಕು? ನನಗೇನೂ ಬೇಕಾಗಿಲ್ಲ. ನೀನು ನಿಂತು ಕನಸು ಕಾಣ್ತಿದ್ದೀಯಾ ಹೇಗೆ? ಕದಲದ ಹಾಗೆ ನಿಂತಿದ್ದೀಯಾ? ಏನಿಲ್ಲ ದೊಡ್ಡಮ್ಮ, ಅತ್ತಿಗೆಯವರಿಗೆ ಶ್ರೀಮಂತ ಮಾಡೋದಕ್ಕೆ ನೀವು ಮತ್ತು ದೊಡ್ಡಪ್ಪನ ಸಂಭ್ರಮ ನೋಡಿ ಸಂತೋಷ ಆಯಿತು. ಅದಕ್ಕೆ ಅದನ್ನು ಯೋಚನೆ ಮಾಡುತ್ತಾ ಹಾಗೆ ನಿಂತುಬಿಟ್ಟೆ.